ಬಿಜೆಪಿ ಪಕ್ಷದಿಂದ ಬಂಡಾಯ ಆಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಮಲ್ಲಿಕಾರ್ಜುನ್ ಚರಂತಿಮಠ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ನವನಗರದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಸಚಿವರಾದ ಶಿವಾನಂದ ಪಾಟೀಲ್ ಹಾಗೂ ಎಚ್.ಕೆ. ಪಾಟೀಲ್ ಅವರ ಸಮ್ಮುಖದಲ್ಲಿ ಮಲ್ಲಿಕಾರ್ಜುನ್ ಚರಂತಿಮಠ ಹಾಗೂ ಸಂತೋಷ್ ವಕ್ರಾನಿ ಕಾಂಗ್ರೆಸ್ ಪಕ್ಷದ ಧ್ವಜವನ್ನು ಸ್ವೀಕರಿಸಿಕೊಳ್ಳುವ ಮೂಲಕ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಸಚಿವರಾದಂಥ ಆರ್.ಬಿ. ತಿಮ್ಮಾಪುರ್ ಹಾಗೂ ಎಸ್.ಆರ್. ಪಾಟೀಲ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಚಿವರಾದಂಥ ಎಚ್.ಕೆ. ಪಾಟೀಲ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಯೋಜನೆಯಿಂದಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಪಡೆಯಲಿದೆ. ಉತ್ತರ ಕರ್ನಾಟಕದ ಎಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ಸಮಯದಲ್ಲಿ ಹುಬ್ಬಳ್ಳಿಯಲ್ಲಿ ಯುವತಿ ಮೇಲೆ ನಡೆದಿರುವ ಹತ್ಯೆಯನ್ನು ಖಂಡಿಸಿ, ತಪ್ಪು ಮಾಡಿದ ಯುವಕನಿಗೆ ಮೇಲೆ ಕಠಿಣ ಕ್ರಮ ಜರುಗಿಸಲಾಗುವುದೆಂದು ತಿಳಿಸಿದರು.
ವಿಕೃತ ಮನಸ್ಸಿನವರು, ವಿಕೃತ ಮನಸ್ಸು ಇವತ್ತು ಒಂದು ಅಮಾನವೀಯವಾಗಿರ್ತಕ್ಕಂಥ ಕೊಲೆಯನ್ನು ಹುಬ್ಬಳ್ಳಿಯಲ್ಲಿ ಮಾಡಿರುವಂಥ ಮಾಹಿತಿ ನನಗೆ ಲಭ್ಯ ಇದೆ. ಅತ್ಯಂತ ದುರ್ದೈವದ ಘಟನೆ. ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ಸಮಾಜದ ಶಾಂತತೆ ಏನದ, ಇದನ್ನು ಕದಡೋದಕ್ಕೆ ಸಾಧ್ಯ ಮಾಡ್ತಾವೆ. ಅದಕ್ಕೆ ಈ ವಿಕೃತ ಮನಸ್ಸುಗಳ ಈ ರೀತಿ ಘಟನೆಗಳನ್ನು ಸಾರ್ವಜನಿಕರು ಅತ್ಯಂತ ಗಂಭೀರವಾಗಿ, ಸಮಾಧಾನದಿಂದ ಹಾಗೂ ಅದೇ ಆಕ್ರೋಶದಿಂದ ನಾವು ತೆಗೆದುಕೊಳ್ಬೇಕಾಗಿದೆ. ಇಂಥ ಘಟನೆಗಳು ಆಗೋದನ್ನು ತಡೆಯೋದಕ್ಕೆ ಏನು ಸಾಧ್ಯವೋ ಅದನ್ನು ಮಾಡಬೇಕು. ನಾನು ನಿಮ್ಗೆ ಮೊದಲೇ ಹೇಳಿದೆ, ಈ ಚುನಾವಣೆನ ಭಾವನೆ ಹಾಗೂ ಬದುಕಿನ ಮಧ್ಯೆ ಇರ್ತಕ್ಕಂಥ ಸಂಘರ್ಷ, ಭಾವನೆ ಹಾಗೂ ಬದುಕಿನ ಮಧ್ಯೆ ಇರ್ತಕ್ಕಂಥ ಸಂಘರ್ಷ. ನಾವು ಬದುಕಿಗೆ ಒತ್ತು ಕೊಟ್ಟಿದ್ದೀವಿ, ಅವರು ಭಾವನೆಗೆ ಒತ್ತು ಕೊಟ್ಟಿದ್ದಾರೆ. ಜೈ ಶ್ರೀರಾಮ್ ಅನ್ನೋದು, ರಾಮನ ಹೆಸರು ತಗೊಳ್ಳೋದು, 10 ಲಕ್ಷ ಕೋಟಿ, 10 ಲಕ್ಷ ಕೋಟಿ ಶ್ರೀಮಂತರ ಸಾಲ ಮನ್ನಾ ಮಾಡೋದು, ಇದು ಬಿಜೆಪಿಯವ್ರದ್ದು ಶೈಲಿ.
ಯಾರಿಗೆ? ಬಡವ್ರಿಗೆ ಏನಾರ ಅನುಕೂಲ ಮಾಡಿ ಅವ್ರು ಜೈ ಶ್ರೀರಾಮನಲ್ಲಿ, ಜೈ ಹನುಮಾನರಲ್ಲಿ, ಏನಾರ ಅಲ್ಲಿ ದೇವರ ಹೆಸರು ತಗೊಂಡು ಪ್ರಮಾದ ಮಾಡುವಂಥ ಪ್ರವೃತ್ತಿ ಯಾರಿಗಾರ ಇದ್ರೆ ಅದು ಬಿಜೆಪಿ ಅವ್ರಿಗೆ.